ನಮಸ್ಕಾರ, ನಾವಿವಾಗಿದ್ದೀವಿ ನೆಹರು ತಾರಾಲಯದಲ್ಲಿ. ಇದೇ ಭಾನುವಾರ ಸೆಪ್ಟೆಂಬರ್ 21ನೇ ತಾರೀಕು ಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಈ ವರ್ಷದ ಎರಡನೇ ಸೂರ್ಯಗ್ರಹಣ ಹಾಗೆ ಕೊನೆ ಗ್ರಹಣ ಆಗಿದೆ. ಹಾಗಾಗಿ ಗ್ರಹಣದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಕೆ ಇಲ್ಲಿ ಭೇಟಿ ಕೊಟ್ಟಿದ್ದೀವಿ. ಗ್ರಹಣದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡಕ್ಕೆ ಇವಾಗ ನಮ್ಮ ಜೊತೆ ಇದ್ದಾರೆ ನೆಹರು ತಾರಾಲಯದ ನಿರ್ದೇಶಕರಾದ ಡಾಕ್ಟರ್ ಗುರುಪ್ರಸಾದ್ ಅವರವರು. ಬನ್ನಿಯವರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಮೊದಲನೇದಾಗಿ ಈ ಸೂರ್ಯ, ನಾನು ಹೇಳ್ದೆ ಎರಡನೇ ಸೂರ್ಯಗ್ರಹಣ ಹಾಗೆ ಕೊನೆಯದು ಅಂತ. ಮೊದಲನೇದಾಗಿ ಗ್ರಹಣ ಅಂದ್ರೆ ಏನು ಅಂತ ತಿಳಿಸ್ಕೊಡೋದಾದ್ರೆ?
ಗ್ರಹಣ ಅನ್ನೋದು, ನಮಸ್ಕಾರ ಎಲ್ರಿಗೂ. ಗ್ರಹಣ ಅನ್ನೋದು ಸಾಮಾನ್ಯವಾಗಿ ನಾವು ಬಳಸೋದು ಸೂರ್ಯ ಹಾಗೂ ಚಂದ್ರರ ಸಂಬಂಧದಲ್ಲಿ ನಾವು ಈ ಒಂದು ಪದವನ್ನು ಬಳಸ್ತೀವಿ. ಸೂರ್ಯ ಹಾಗೂ ಭೂಮಿಯ ನಡುವೆ ಚಂದ್ರ ಅಡ್ಡ ಬಂದಾಗ, ನೇರವಾದ ಸರಳ ರೇಖೆಯಲ್ಲಿ, ಸ್ಟ್ರೈಟ್ ಲೈನಲ್ಲಿ ಬಂದಾಗ ಆಗೋದು ಸೂರ್ಯಗ್ರಹಣ. ಸೂರ್ಯ ಹಾಗೂ ಭೂಮಿಯ ನಡುವೆ ಚಂದ್ರ ಬಂದಾಗ ಆಗೋದು ಸೂರ್ಯಗ್ರಹಣ. ಅದೇ ರೀತಿ ಸೂರ್ಯ ಹಾಗೂ ಚಂದ್ರರ ನಡುವೆ ಭೂಮಿ ಬಂದಾಗ ಉಂಟಾಗೋದು ಚಂದ್ರಗ್ರಹಣ. ಗ್ರಹಣ ಅಂದ್ರೆ ಅದೇನೆ. ಗ್ರಹಣ ಅಂದ್ರೆ ಒಂದು ಆಕಾಶಕಾಯ ಮತ್ತೊಂದರ ದಿಸೆಯಿಂದಾಗಿ ಅಡ್ಡ ಬಂದಿದ್ದರ ಸಲುವಾಗಿ ಅದು ಮರೆಯಾಗೋದು ಅಂತ. ಸಾಮಾನ್ಯವಾಗಿ ಈ ಗ್ರಹಣ ಅನ್ನೋ ಪದಾನ ನಾವು ಬಳಸೋದು ಸೂರ್ಯ ಹಾಗೂ ಚಂದ್ರರಿಗೆ ಸಂಬಂಧಿಸಿದಂತೆ ಅಷ್ಟೆ. ಹಾಗಾಗಿ ಇದು ಈಗ ತಾವು ಹೇಳಿದಂತೆ ಈ ವರ್ಷದ ಎರಡನೇ ಸೂರ್ಯಗ್ರಹಣ ಹಾಗೂ ಕೊನೆಯ ಗ್ರಹಣವೂ ಹೌದು. ಈ ವರ್ಷದ್ದು ನಡೀತಾ ಇದೆ. ಸೆಪ್ಟೆಂಬರ್ 21 ಭಾನುವಾರ ರಾತ್ರಿ ಪ್ರಾರಂಭವಾಗಿ ಸೆಪ್ಟೆಂಬರ್ 22 ಸೋಮವಾರ ಬೆಳಗಿನ ಜಾವ ಮುಗಿಯುತ್ತೆ ಇದು. ಹೀಗಾಗಿ ಇದು ಒಂದು ಅತ್ಯಂತ ವಿಸ್ಮಯಕಾರಿ ವಿದ್ಯಮಾನ. ಇವತ್ತು ಆ ದಿನ ಏನಾಗತ್ತಪ್ಪ ಅಂದ್ರೆ, ಸೂರ್ಯ ಹಾಗೂ ಭೂಮಿಯ ನಡುವೆ ಮಧ್ಯೆ ಚಂದ್ರ ಅಡ್ಡ ಬರ್ತಾನೆ. ಹಾಗಾಗಿ ಈ ಗ್ರಹಣ ಸಂಭವಿಸುತ್ತೆ. ಆದರೆ ಇದು ಸಂಪೂರ್ಣ ಸೂರ್ಯಗ್ರಹಣ ಅಥವಾ ಖಗ್ರಾಸ, ಟೋಟಲ್ ಸೋಲಾರ್ ಎಕ್ಲಿಪ್ಸ್ ಅಲ್ಲ. ಇದು ಒಂದು ಪಾರ್ಶ್ವ ಸೂರ್ಯಗ್ರಹಣ ಅಥವಾ ಪಾರ್ಷಿಯಲ್ ಸೋಲಾರ್ ಎಕ್ಲಿಪ್ಸ್ ಅಂತ ಹೇಳ್ತೀವಿ. ಆ ಬಗೆಯ ವಿದ್ಯಮಾನ ಇದು.
ಓಕೆ ಸರ್, ಇದು ಹಾಗಾದ್ರೆ ಭಾರತದಲ್ಲಿ ಗೋಚರ ಆಗ್ತಾ ಇದೆಯಾ ಅಥವಾ ಬೇರೆ ಎಲ್ಲೆಲ್ಲಿ ಗೋಚರ ಆಗ್ತದೆ?
ಭಾರತದಲ್ಲಿ ಖಂಡಿತವಾಗಿ ಗೋಚರ ಆಗ್ತಾ ಇಲ್ಲ ಇದು. ಭಾರತ ಯಾಕೆ ಇಡೀ ಈ ಬಹುಮಟ್ಟಿಗೆ ಈ ಉತ್ತರಾರ್ಧ ಗೋಳ, ನಾರ್ದನ್ ಹೆಮಿಸ್ಫಿಯರ್ ಅಂತ ಹೇಳ್ತೀವಿ, ಅಲ್ಲಿ ಇದು ಗೋಚರ ಆಗಲ್ಲ. ಇದು ಆಗೋದು ಬಹುಮಟ್ಟಿಗೆ ಏನು ದಕ್ಷಿಣಾರ್ಧ ಗೋಳದಲ್ಲೇ. ಇದು ಎಲ್ಲಿ ಗೋಚರಿಸುತ್ತಪ್ಪ ಅಂದ್ರೆ ಪೂರ್ವ ಆಸ್ಟ್ರೇಲಿಯಾ, ಆಸ್ಟ್ರೇಲಿಯಾದ ಕರಾವಳಿ ಏನಿದೆ ಅದರ ಒಂದು ಸಣ್ಣ ಪಟ್ಟಿ ಏನಿರುತ್ತೆ ಅಲ್ಲಿ ಗೋಚರಿಸುತ್ತೆ. ನ್ಯೂಜಿಲೆಂಡ್ನಲ್ಲಿ ಗೋಚರಿಸುತ್ತೆ. ಪೆಸಿಫಿಕ್ ಸಾಗರ ಅನ್ನೋದು ಒಂದು ಅತ್ಯಂತ ವಿಶಾಲವಾದ ಸಾಗರ. ಅಲ್ಲಿ ಮೆಣಸಿನ ಕಾಳನ್ನು ಉದುರಿಸಿದಂತೆ ಕೆಲವು ಸಣ್ಣ ಪುಟ್ಟ ದ್ವೀಪಗಳಿದೆ, ಅದರಲ್ಲಿ ಗೋಚರಿಸುತ್ತೆ. ಅಂಟಾರ್ಟಿಕಾನಲ್ಲಿ ಗೋಚರಿಸುತ್ತೆ. ಇದರ ಯಾವ ಪ್ರದೇಶಗಳು ಆಸ್ಟ್ರೇಲಿಯಾದಲ್ಲೇ ಕಮ್ಮಿ ಜನಸಂಖ್ಯೆ, ಅದರಲ್ಲೂ ಇದು ಗೋಚರಿಸೋದು ಆಸ್ಟ್ರೇಲಿಯಾದ ಪೂರ್ವ ಭಾಗದ ಒಂದು ಪಟ್ಟಿಗೆ ಮಾತ್ರ. ಅದೇ ರೀತಿ ನ್ಯೂಜಿಲ್ಯಾಂಡ್, ಇಡೀ ನ್ಯೂಜಿಲ್ಯಾಂಡ್ನ ಜನಸಂಖ್ಯೆ ಬೆಂಗಳೂರಿನ 5ನೇ ಒಂದು ಭಾಗನೂ ಇದೆಯೋ ಇಲ್ವೋ ಅಷ್ಟು, ಬೆಂಗಳೂರಿನದು, ಇಂಡಿಯಾದಲ್ಲ. ಹಾಗಾಗಿ ಅದೇ ರೀತಿ ಒಂದು 50-60 ಲಕ್ಷ ಇರ್ಬೋದು ನ್ಯೂಜಿಲ್ಯಾಂಡಲ್ಲಿ ಅಷ್ಟೇ. ಇದಾದ್ಮೇಲೆ ಪೆಸಿಫಿಕ್ ದ್ವೀಪಗಳಲ್ಲಿ ಅಂತೂ ಆ ದ್ವೀಪಗಳು ತುಂಬಾ ದೊಡ್ಡ ದ್ವೀಪಗಳಲ್ಲ, ಚಿಕ್ಕ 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 ಕೆಲವೇ ಕಿಲೋಮೀಟರ್ ಆ ರೀತಿ ಕೆಲವೇ ಹತ್ತಾರು ಕಿಲೋಮೀಟರ್ ಇರುವಂತಹ ದ್ವೀಪಗಳು. ಆ ಜೊತೆಗೆ ಅಂಟಾರ್ಟಿಕ್, ಆ ದ್ವೀಪಗಳಲ್ಲಂತೂ ಹೆಚ್ಚಿನ ಜನ ಇಲ್ಲವೇ ಇಲ್ಲ. ಇದಾದ್ಮೇಲೆ ಮತ್ತೊಂದು ಅಂದ್ರೆ ಅಂಟಾರ್ಟಿಕಾ. ಅಂಟಾರ್ಟಿಕಾದಲ್ಲಿ ವಿಜ್ಞಾನಿಗಳನ್ನ ಬಿಟ್ಟು ಯಾರು ಬೇರೆ ಯಾರು ಅಲ್ಲಿ ಹೋಗಿ ಇರೋದಿಲ್ಲ. ಹೀಗಾಗಿ ಜನರು ಹೆಚ್ಚಾಗಿ ವಾಸಿಸುವಂತಹ, ಜನಸಂಖ್ಯೆ ಅತ್ಯಂತ ದಟ್ಟವಾಗಿರುವಂತಹ ಪ್ರದೇಶದಲ್ಲಿ ಇದು ಗೋಚರಿಸ್ತಾ ಇಲ್ಲ. ಇದು ಈ 4 ಪ್ರದೇಶಗಳು, ಪೂರ್ವ ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ಮತ್ತೆ ಇದು ಪೆಸಿಫಿಕ್ ದ್ವೀಪಗಳು, ಅಂಟಾರ್ಟಿಕಾ, ಇದರಲ್ಲಿ ಇದಕ್ಕೆ ಗೋಚರಿಸೋದು ಹೆಂಗಪ್ಪ ಅಂದ್ರೆ ಸೂರ್ಯನ ಗೋಲವನ್ನ ಚಂದ್ರಗೋಲ ಬಹುಮಟ್ಟಿಗೆ ಆವರಿಸಿದಂತೆ ಕಾಣುತ್ತೆ. ಅಂದ್ರೆ ಗರಿಷ್ಠ ಮಟ್ಟ ಅಂದ್ರೆ ಸುಮಾರು ಮ್ಯಾಕ್ಸಿಮಮ್ ಸುಮಾರು ಸೂರ್ಯಗೋಲದ 86% ಭಾಗ, 86% ಮ್ಯಾಕ್ಸಿಮಮ್ ಇಷ್ಟು ಅದು ಆವರಿಸಿದಂತೆ ಕಾಣುತ್ತೆ. ಎಲ್ಲ ಕಡೆನೂ ಕಾಣುತ್ತೆ ಅಂತಲ್ಲ, ಎಲ್ಲೋ ಕೆಲವು ಕಡೆ ಅದು ಆ ರೀತಿ ಕಾಣಿಸುತ್ತೆ, ಒಂದೊಂದ್ ಕಡೆ ಒಂದೊಂದು ತರ ಕಾಣುತ್ತೆ ಗ್ರಹಣ. ಹಾಗಾಗಿ ಆ ದೇಶದಲ್ಲಿರುವಂತಹ ವ್ಯಕ್ತಿಗಳು, ಜನರು ಅದೃಷ್ಟಶಾಲಿಗಳಾಗಿದ್ದಾರೆ ಇದನ್ನು ನೋಡುವಂತಹ ಒಂದು ಅತ್ಯಂತ ಅಪೂರ್ವವಾದ ಅಪರೂಪವಾದ ಪ್ರಾಕೃತಿಕ ವಿದ್ಯಮಾನವನ್ನ. ಈಗ ಸುಮಾರು 10 ದಿವಸದ ಹಿಂದೆ ಸೆಪ್ಟೆಂಬರ್ 7ನೇ ತಾರೀಕು, ಇವತ್ತು 18, ಸೆಪ್ಟೆಂಬರ್ 7 ಮತ್ತು 8ನೇ ತಾರೀಕು ನಾವು ಸಂಪೂರ್ಣ ಚಂದ್ರಗ್ರಹಣವನ್ನ ನೋಡಿದ್ವಿ. ಮೊದಲೇನೋ ಅದು ಪ್ರಾರಂಭ ಆಗಿದ್ದು 8:58 ಪ್ರಾರಂಭ ಆಗಿ ಗ್ರಹಣ ಅನ್ನೋದು ನಮಗ್ ಗೋಚರ ಆಗಕ್ಕೆ ಶುರು ಮಾಡಿದ್ದು ಸುಮಾರು 10 ಗಂಟೆಗೆ. ಆವಾಗ ಕಣ್ಣ ಮುಚ್ಚಾಲೆ ಆಟ ಶುರು ಆಯಿತು ಮೋಡಗಳದ್ದು. ಆದ್ರೆ 11:30ಯಿಂದ ಚಂದ್ರ ಆಗಲೇ ರಕ್ತವರ್ಣದ ಚಂದ್ರ ಕಾಣಿಸ್ಕೊಂಡ್ಬಿಟ್ಟಿದ್ದ ಆಲ್ರೆಡಿ. 11:30ಯಿಂದ ಇದು ಬಹಳ ಚೆನ್ನಾಗಿ ಕಾಣಿಸ್ತು. ಗ್ರಹಣ ಬಿಡೋವರೆಗೂ 2 ಗಂಟೆ 25 ನಿಮಿಷದವರೆಗೂ ಬಿಡೋ ತನಕ ಚೆನ್ನಾಗಿ ಕಾಣಿಸ್ತು. ಆದ್ರೆ ನಮಗೆ ಗ್ರಹಣ ಮುಗ್ದಿದೆ ಅಂತ ಗೊತ್ತಾಗಿತ್ತು ಸುಮಾರು 1:30ಗೆ. ಅದಾದ್ಮೇಲೆ ಗ್ರಹಣ ಇದೆ ಅನ್ನೋದೇ ಗೊತ್ತಾಗಿಲ್ಲ. ಆದ್ರೆ ನಮಗೆ ಒಂದು ಅಪೂರ್ವವಾದ ಒಂದು ವಿಸ್ಮಯಕಾರಿಯಾದ ದೃಶ್ಯ, ಚಂದ್ರ ರಕ್ತವರ್ಣವನ್ನ ತಳೆಯುವುದು. ರಕ್ತವರ್ಣ ಅನ್ನೋದಕ್ಕಿಂತ ಕಿತ್ತಲೆ ಹಾಗೂ ತಾಮ್ರ ಮಿಶ್ರಿತ ಬಣ್ಣದ ಚಂದ್ರ ಕಾಣಿಸಿದ್ದು ಖಂಡಿತ ನಿಜ. ನಾವೇ ಬರಿಗಣ್ಣಿಂದಾನೇ ನೋಡಿ ಕಣ್ ತುಂಬಿಕೊಂಡು, ಇದಕ್ಕೆ ಯಾವ ಟೆಲಿಸ್ಕೋಪು ಅಥವಾ ದೂರದರ್ಶಕ ದೂರ್ಬೀನು ಬೇಕಾಗಿಲ್ಲ. ನಾನು ಇದನ್ನ ನನ್ನ ಇಂಟರ್ವ್ಯೂಗಳಲ್ಲಿ, ಸಂದರ್ಶನಗಳಲ್ಲಿ ಹೇಳ್ತಾನೆ ಇದ್ದೆ. ನಾನು ಕೂಡ ಅವತ್ತು ನೋಡಿದಾಗ ಅನ್ಸಿದ್ ನನಗೆ, ನಾನು ಟೆಲಿಸ್ಕೋಪ್ ಮೂಲಕ ನೋಡಿದಾಗ ಅದ್ರ ಬದಲು ಬರಿಗಣ್ಣಿಂದಾನೆ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಅಂತ. ಆದರೆ ಅದು ಚಂದ್ರಗ್ರಹಣ, ಇದು ಸೂರ್ಯಗ್ರಹಣ. ಸೂರ್ಯನನ್ನೇ ಮೊದಲನೇದಾಗಿ ದಿಟ್ಟಿಸಿ ನೋಡಬಾರ್ದು. ಯಾಕಂದ್ರೆ ಪ್ರಖರವಾದ ಕಿರಣಗಳು ಬರ್ತಾ ಇರ್ತವೆ, ಏನೋ ತಕ್ಷಣ ಏನೋ ಆಗ್ಬಿಡತ್ತೆ ಅಂತಲ್ಲ, ಪ್ರಖರವಾದ ಕಿರಣಗಳು ಬರ್ತಾ ಇರ್ತವೆ. ಆದ್ರೆ ಯಾರು ಸೂರ್ಯನನ್ನ ನೋಡೋದಕ್ಕೂ ಹೋಗೋದಿಲ್ಲ. ಅದರಲ್ಲ 11 ಗಂಟೆ 12 ಗಂಟೆಯಲ್ಲಿ ನೋಡೋಕ್ಕೆ ಆಗಲ್ಲ. ಆದ್ರೆ ಬೆಳಗ್ಗಿನ ಹೊತ್ತು ಅಥವಾ ಮುತ್ಸಂಜೆಯ ಹೊತ್ತಿನಲ್ಲಿ ನೋಡ್ಬೋದು, ಕೆಂಪು ಹಳದಿ ಬಣ್ಣದ ಸೂರ್ಯ ಕಾಣಿಸ್ತಾನೆ, ಅವಾಗ ಪರವಾಗಿಲ್ಲ, ಏನಾಗಲ್ಲ. ಆದ್ರೆ ಅದನ್ನು ಜಾಸ್ತಿ ನೋಡಲ್ಲ ನಾವು. ಆದ್ರೆ ಗ್ರಹಣದ ವೇಳೆನಲ್ಲಿ ಏನೋ ನಡೀತಾ ಇದೆ ಅನ್ನೋ ಒಂದು ಉತ್ಸುಕತೆಯಿಂದ, ಕೌತುಕದಿಂದ ನೋಡಿದಾಗ ಚಂದ್ರ ಏನೋ ಆ ಸೂರ್ಯನ ಬಿಂಬವನ್ನ ಅಥವಾ ಸೂರ್ಯನ ಗೋಲವನ್ನ ಆವರಿಸಿರ್ಬೋದು. ಅದು ಹಠಾತ್ತನೆ ಸಡನ್ ಆಗಿ ಹಿಂಗ್ ಮುಂದೆ ಹೋದಾಗ ಬೆಳಕು ಬಂದು ಹೊಡೆದ್ರೆ ಕಣ್ಣಿಗೆ ಅದು ಕೆಲವು ವೇಳೆ ತಾತ್ಕಾಲಿಕವಾಗಿ ಇಲ್ಲ ಕಾಯಮಾಗಿ ಕೆಲ ಮಟ್ಟಿಗೆ ಕಣ್ಣಿಗೆ ಹಾನಿಯಾಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾರೂ ಕೂಡ ನೇರವಾಗಿ ಸೂರ್ಯನನ್ನ ಬರಿಗಣ್ಣಿನಿಂದ ನೇರವಾಗಿ ತದೇಕಚಿತ್ತದಿಂದ ಸೂರ್ಯನ ನೋಡಬಾರ್ದು, ಅದು ಬೇರೆ ವಿಚಾರ. ಗ್ರಹಣಗಳನ್ನಂತೂ, ಸೂರ್ಯಗ್ರಹಣವನ್ನಂತೂ ಯಾವುದೇ ಬಗೆಯ ವಿಶೇಷ ಸಾಧನಗಳ ನೆರವಿಲ್ಲದೆ ನೋಡಬಾರದು. ಅದರಲ್ಲೂ ಟೆಲಿಸ್ಕೋಪ್ ಅದ್ರ ಕಡೆ ತಿರುಗಿಸೋದು, ದುರ್ಬೀನನ್ನ ಆ ಕಡೆ ತಿರುಗಿಸೋದು ಅಂತ ಕೆಲಸ ದಯಮಾಡಿ ಯಾರು ಮಾಡಬಾರ್ದು. ಏನೇ ಆದ್ರೂ ನಮಗೇನು ಕಾಣಿಸ್ತಾ ಇಲ್ಲ. ಇದು ಕಾಣಿಸೋದು ನಾ ಹೇಳ್ದಾಗೆ ದಕ್ಷಿಣಾರ್ಧ ಗೋಳದಲ್ಲಿ ಮಾತ್ರ. ಹಾಗಾಗಿ ಈ ಒಂದು ಸೆಪ್ಟೆಂಬರ್ 21, 22ರ ಗ್ರಹಣ ಸೆಪ್ಟೆಂಬರ್ 21 ರಾತ್ರಿ ಸುಮಾರು 10 ಗಂಟೆ ಅಷ್ಟು ಹೊತ್ತಿಗೆ ಪ್ರಾರಂಭ ಆಗಿ ಇದು ಮುಂದೆ ಪುನಃ ಇದು ಮುಂದಿನ ದಿನ ಅಂದ್ರೆ ಕೆಲವು ಗಂಟೆಗಳ ನಂತರ, ಅಂದ್ರೆ ಸೋಮವಾರ ಬೆಳಗಿನ ಜಾವ ಮುಗಿಯೋವರೆಗೂ ನಮ್ಗೆ ಏನು ಕಾಣೋದಿಲ್ಲ. ಇದು ಅಂದ್ರೆ ಇದು ವಿಸ್ಮಯಕಾರಿಯಾದ ವಿದ್ಯಮಾನ ಅನ್ನೋದಂತೂ ಖಂಡಿತ.
ಸರ್, ಈಗ ಸೂರ್ಯಗ್ರಹಣ ಆಗೋದಕ್ಕೆ ಕಾರಣ ಏನು ಅಂತ ಹಾಗಿದ್ರೆ?
ಸೂರ್ಯಗ್ರಹಣ ಆಗೋದಕ್ಕೆ ಕಾರಣ ನಾನು ಹೇಳಿದ್ನಲ್ಲ, ಇದು ಒಳ್ಳೆ ಪ್ರಶ್ನೆ. ಯಾಕಂದ್ರೆ ಸೂರ್ಯಗ್ರಹಣದ ವೇಳೆ ಸೂರ್ಯನ ಗೋಲವನ್ನ ಚಂದ್ರ ಆವರಿಸಿದಂತೆ ಕಾಣುತ್ತೆ, ಮುಚ್ಚಿದಂತೆ ಕಾಣುತ್ತೆ. ಅದು ಪೂರ್ತಿ ಮುಚ್ಚಿದ್ರೆ ಸಂಪೂರ್ಣ ಸೂರ್ಯಗ್ರಹಣ ಅಥವಾ ಖಗ್ರಾಸ, ಟೋಟಲ್ ಸೋಲಾರ್ ಎಕ್ಲಿಪ್ಸ್ ಅಂತ, ಟೊಟ್ಯಾಲಿಟಿ ಅಂತ ಹೇಳ್ತೀವಿ. ಇಲ್ಲ ಭಾಗಶಃ ಮುಚ್ಚಿದ್ರೆ ಅದಕ್ಕೆ ಪಾರ್ಶ್ವ ಸೂರ್ಯಗ್ರಹಣ ಅಂತ ಹೇಳ್ತೀವಿ ಅಥವಾ ಪಾರ್ಷಿಯಲ್ ಸೋಲಾರ್ ಎಕ್ಲಿಪ್ಸ್ ಅಂತ. ಸೂರ್ಯನ ಮಧ್ಯಭಾಗವನ್ನು ಮಾತ್ರ ಚಂದ್ರ ಆವರಿಸಿ ಸೂರ್ಯನ ಹೊರಭಾಗ ಇರುತ್ತಲ್ಲ, ಗೋಲದ ಹೊರಭಾಗ, ಅದು ಒಂದು ಉಂಗುರದ ತರ ಕಾಣಿಸಿದ್ರೆ ಅದಕ್ಕೆ ಕಂಕಣ ಗ್ರಹಣ ಅಂತ ಹೇಳ್ತೀವಿ ಅಥವಾ ಆನ್ಯುಲಾರ್ ಎಕ್ಲಿಪ್ಸ್ ಅಂತ ಹೇಳ್ತೀವಿ. ಇದಕ್ಕೆಲ್ಲ ಕಾರಣ ಸೂರ್ಯ ಹಾಗೂ ಭೂಮಿಯ ನಡುವೆ ಚಂದ್ರ ಅಡ್ಡ ಬರೋದು. ಇದು ಈ ತರ ನಮ್ಗೆ ಸೂರ್ಯ ನೋಡಿ, ಸೂರ್ಯ ಚಂದ್ರನಿಗಿಂತ 400 ಪಟ್ಟು ದೊಡ್ಡದಾಗಿದ್ದಾನೆ.
ಹಾಗಾದರೆ ಸೂರ್ಯನ ಗೋಲವನ್ನ ಚಂದ್ರಗೋಲ ಮುಚ್ಚಿದಂತೆ ಕಾಣೋದು ಹೆಂಗೆ ನಮ್ಗೆ? ನಮ್ಮ ದೃಷ್ಟಿಯಿಂದ ಅದು ಹೆಂಗ್ ಕಾಣುತ್ತೆ? 400 ಪಟ್ಟು ಚಿಕ್ಕದಾಗಿದ್ದಾನೆ ಅಂದ್ರೆ ಎಲ್ಲ ಒಂದು ಬಿಂದು ತರ ಹೋಗ್ಬೇಕು. ಯಾಕೆ ಆ ಥರ ಅಂದ್ರೆ, ಸೂರ್ಯನಿಗಿಂತ ಚಂದ್ರ 400 ಪಟ್ಟು ಏನೋ ಚಿಕ್ಕದಾಗಿದ್ದಾನೆ, ಆದರೆ ಸೂರ್ಯನಿಗಿಂತ ಚಂದ್ರ 400 ಪಟ್ಟು ಹತ್ರ ಇದ್ದಾನೆ ನಮ್ಗೆ. ನೋಡಿ, ಇದು ಎಂತಹ ವಿಸ್ಮಯಕಾರಿ. ಇದು ಎಲ್ಲೂ ಸೌರವ್ಯೂಹದಲ್ಲಿ ಈ ತರ ಬರಲ್ಲ. ಸೂರ್ಯನಿಗಿಂತ ಚಂದ್ರ 400 ಪಟ್ಟು ಚಿಕ್ಕದಾಗಿದ್ದಾನೆ, ಆದರೆ ಚಂದ್ರನಿಗಿಂತ ಸೂರ್ಯ 400 ಪಟ್ಟು ದೊಡ್ಡದಾಗಿದ್ದಾನೆ. ಹಾಗಾಗಿ ಈ ಒಂದು ಕಾರಣದಿಂದಾಗಿ ನಮಗೆ ಚಂದ್ರಗೋಲ ಸೂರ್ಯನನ್ನು ಮುಚ್ಚಿದಂತೆ ಸೂರ್ಯಗ್ರಹಣದ ವೇಳೆ ಕಾಣುತ್ತೆ. ಇದೇ ಕಾರಣ ಸೂರ್ಯ ಹಾಗೂ ಭೂಮಿ ಇವುಗಳ ನಡುವೆ ಚಂದ್ರ ಅಡ್ಡ ಬರೋದೇ ಸೂರ್ಯಗ್ರಹಣಕ್ಕೆ ಕಾರಣ.
ಸರ್, ಈಗ ಸೂರ್ಯಗ್ರಹಣ ಅಥವಾ ಗ್ರಹಣ ಯಾವಾಗ ಯಾವಾಗ ಸಂಭವಿಸ್ತಾ ಅಥವಾ ಎಷ್ಟು ವರ್ಷಕ್ಕೊಂದ್ಸರಿ ರಿಪೀಟ್ ಆಗುತ್ತೆ ಅಂತ?
ನೋಡಿ, ಯಾವಾಗ ಅಂದ್ರೆ ಸೂರ್ಯಗ್ರಹಣ ಆಗೋದು ಅಮಾವಾಸ್ಯೆ ದಿವಸ, ಚಂದ್ರಗ್ರಹಣ ಆಗೋದು ಹುಣ್ಣಿಮೆ ದಿವಸ. ಹಾಗಾದ್ರೆ ಪ್ರತಿ ಹುಣ್ಣಿಮೆ ದಿವಸನೂ ಚಂದ್ರಗ್ರಹಣ ಆಗುತ್ತಾ? ಪ್ರತಿ ಅಮಾವಾಸ್ಯೆ ದಿವಸನೂ ಸೂರ್ಯಗ್ರಹಣ ಆಗುತ್ತೆ? ಆ ಥರ ಆಗಿದ್ರೆ ಗ್ರಹಣಕ್ಕೆ ಬೆಲೆನೇ ಇರ್ತಾ ಇಲ್ಲ. ಎಲ್ಲರೂ ಆಹಾ ನೋಡಿ, ಅಪೂರ್ವವಾದ ಅಪರೂಪವಾದ ವಿದ್ಯಮಾನ ಇದು, ವಿಸ್ಮಯಕಾರಿ. ಅದು ವಿಚಾರಲ್ಲಿ ಎಲ್ಲ ಪ್ರತಿ, ಯಾಕೆಂದ್ರೆ ಹುಣ್ಣಿಮೆ ಚಂದ್ರನ ಪ್ರತಿ 15 ದಿವಸ ಯಾರು ನೋಡಕ್ ಹೋಗ್ತಾರೆ? ಅಮಾವಾಸ್ಯೆ ಚಂದ್ರನು ಕಾಣಿಸೋದೇ ಇಲ್ಲ ಅಂತ ಯಾರು ನೋಡಕ್, ಅಂದ್ರೆ ಆ ಕಡೆನೂ ನೋಡಕ್ ಹೋಗಲ್ಲ. ಆದ್ರೆ ಯಾಕೆ ಈ ತರ ಆಗತ್ತೆ ಅಂದ್ರೆ, ವಿರಳವಾದ ವಿದ್ಯಮಾನ ಈ ಸೂರ್ಯ ಚಂದ್ರ ಗ್ರಹಣಗಳು ಅಂದ್ರೆ, ಸೂರ್ಯ ಕ್ಷಮಿಸಬೇಕು, ಭೂಮಿ ಸೂರ್ಯನನ್ನ ಒಂದು ಸಮತಲದಲ್ಲಿ ನೋಡಿ ಈ ತರ ಪ್ಲೇನ್ ನಲ್ಲಿ ಸುತ್ತಾ ಇದೆ. ನೋಡಿ, ನನ್ನ ಕೈ ಇದೆಯಲ್ಲ ಇಲ್ಲಿ ತೋರಿಸ್ತಾ ಇದೆ. ಅಥವಾ ಒಂದು ಗ್ರಾಮಾಫೋನ್ ತಟ್ಟೆ, ಅಥವಾ ನಾವು ತಟ್ಟೆಯಲ್ಲಿ ಊಟ ಮಾಡ್ತೀವಲ್ಲ ತಟ್ಟೆ ತರ ಇರೋದ್ರಲ್ಲಿ ಸುತ್ತುತ್ತಾ ಇದೆ. ಅದೇ ರೀತಿ ಚಂದ್ರ ಭೂಮಿಯನ್ನ ಮತ್ತೊಂದು ತಟ್ಟೆಯಲ್ಲಿ ಸುತ್ತುತ್ತಾ ಇದೆ. ಈ ಎರಡು ತಟ್ಟೆಗಳು ಒಂದು ಒಂದು ಕೋನದಲ್ಲಿ ವಾಲ್ಕೊಂಡಿದೆ. ಹೀಗಾಗಿ ಪ್ರತಿ ಹುಣ್ಣಿಮೆ ದಿವಸ ಸೂರ್ಯ, ಭೂಮಿ ಹಾಗೂ ಚಂದ್ರ ಬಹುಮಟ್ಟಿಗೆ ಸರಳ ರೇಖೆಯಲ್ಲಿ ಇದ್ರು, ಪೂರ್ತಿ ಸರಳ ರೇಖೆಯಲ್ಲಿ ಇರಲ್ಲ. ಚಂದ್ರ ಸ್ವಲ್ಪ ಮೇಲಿರ್ತಾನೆ ಅಥವಾ ಕೆಳಗಿರ್ತಾನೆ. ಹಾಗಾಗಿ ಗ್ರಹಣ ಆಗಲ್ಲ. ಯಾವಾಗ್ಲೂ ಚಂದ್ರ ತನ್ನ ಕಕ್ಷೆಯಲ್ಲಿ ಸೂರ್ಯ ಭೂಮಿಯನ್ನು ಸುತ್ತುತ್ತಾ ತನ್ನ ಕಕ್ಷೆಯಲ್ಲಿ ಎರಡು ಬಿಂದುಗಳ ಹತ್ರ ಇದ್ದಾಗ ಮಾತ್ರ ಗ್ರಹಣ ಆಗುವಂತಹ ಒಂದು ಸಾಧ್ಯತೆ ಇರುತ್ತೆ. ಈ ಎರಡು ಬಿಂದುಗಳಿಗೆ ರಾಹು ಮತ್ತು ಕೇತು ಅಂತ ಕರೀತಾರೆ ಅಷ್ಟೆ. ಬಿಂದುಗಳ ನನ್ನ ವಿಜ್ಞಾನದ ದೃಷ್ಟಿಯಲ್ಲಿ ಇವೆರಡು ಸೂರ್ಯ, ಕ್ಷಮಿಸಬೇಕು, ಭೂಮಿ ಸೂರ್ಯನನ್ನು ಸುತ್ತುವಂತಹ ಸಮತಲ ತಟ್ಟೆ ಏನಿದೆ, ತಟ್ಟೆ ಅಂತದ್ದು. ಅದೇ ರೀತಿ ಚಂದ್ರ ಭೂಮಿಯನ್ನು ಸುತ್ತುವಂತಹ ತಟ್ಟೆ ಸಮತಲ ಏನಿದೆ, ಅವು ಎರಡು ಒಂದಕ್ಕೊಂದು ವಾಲ್ಕೊಂಡಿದೆ. ಅವೆರಡು ಛೇದಿಸುತ್ತೆ, ಕಟ್ ಮಾಡುತ್ತೆ, ಇಂಟರ್ಸೆಕ್ಟ್ ಮಾಡುತ್ತೆ ಎರಡು. ಆ ಎರಡು ಬಿಂದುಗಳ ಹತ್ರ ಇದ್ದಾಗ ಗ್ರಹಣ ಆಗೋ ಸಾಧ್ಯತೆ. ಹಾಗಾಗಿ ಗ್ರಹಣಗಳು ವಿರಳ. ಹಾಗಾಗಿ ನಾವೆಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ, ನೋಡಬೇಕು, ವಿರಳವಾದ ವಿದ್ಯಮಾನ. ಇಲ್ಲಾಂದ್ರೆ ಅದಕ್ಕೆ ಬೆಲೆನೇ ಇರ್ತಾರೆ. ನೋಡಿ, ನಿಸರ್ಗ ಅನ್ನೋದು ಎಷ್ಟು ಚೆನ್ನಾಗಿ ಮಾಡಿದೆ ಇದನ್ನ. ಹಾಗಾಗಿ ನಿಸರ್ಗದತ್ತ ವಿದ್ಯಮಾನವನ್ನ ಕಾಣಿಸಿದಲ್ಲಿ ಸೂರ್ಯಗ್ರಹಣದ ವಿಚಾರದಲ್ಲಿ ಜಾಗರೂಕತೆಯಿಂದ, ಅತ್ಯಂತ ಜಾಗರೂಕತೆಯಿಂದ, ಚಂದ್ರಗ್ರಹಣದ ವಿಚಾರದಲ್ಲಿ ಏನು ತೊಂದರೆ ಇಲ್ಲ, ನೇರವಾಗಿ ನೋಡಬಹುದು. ನೋಡಿದಲ್ಲಿ ಬಹಳ ಸಂತೋಷವನ್ನು ನೀಡುತ್ತೆ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ವಿಜ್ಞಾನದ ದೃಷ್ಟಿಯಿಂದ.
ಸರ್, ಈಗ ವಿಜ್ಞಾನಿಗಳು ಗ್ರಹಣ ಅಂತಂದ್ರೆ ಕಾದ್ ಕುಳಿತಿರ್ತಾರೆ ಏನಾದ್ರು ಅಧ್ಯಯನ ಮಾಡ್ಬೇಕು ಅಂತ ಹೇಳಿ. ಹಾಗಾಗಿ ಸೂರ್ಯಗ್ರಹಣದಲ್ಲಿ ವಿಜ್ಞಾನಿಗಳು ಏನೆಲ್ಲ ಅಧ್ಯಯನ ಮಾಡೋ ಚಾನ್ಸಸ್ ಇರುತ್ತೆ, ಅದ್ರ ಬಗ್ಗೆ ಹೇಳೋದಿದ್ರೆ?
ವಿಜ್ಞಾನಿಗಳು ಸಾಕಷ್ಟು ಈ ಸೂರ್ಯನ ನೋಡಿ, ಸೂರ್ಯ ಅನ್ನೋದು ನಾವು ಏನ್ ಹೇಳ್ತೀವಿ, ನಮಗ್ ಕಾಣಿಸುವಂತಹ ಸೂರ್ಯನ ಭಾಗಕ್ಕೆ ಪ್ರಭಾಗೋಲ ಅಂತ ಹೇಳ್ತೀವಿ, ಫೋಟೋಸ್ಫಿಯರ್ ಅಂತ ಹೇಳ್ತೀವಿ. ಅದು ಸೂರ್ಯನ ಮೇಲ್ಮೈ ಅಂತ ಹೇಳ್ಬೋದು. ಅದಲ್ಲದೆ ಸೂರ್ಯನಿಗೆ ಒಳ ವಾತಾವರಣ ಇದೆ, ಕ್ರೋಮೋಸ್ಫಿಯರ್ ಅಂತ, ವರ್ಣಮಂಡಲ ಅಂತಾನು ಹೇಳ್ಬೋದು, ವರ್ಣಗೋಲ ಅಂತಾನು ಹೇಳ್ಬೋದು. ಕರೋನಾ ಕಿರೀಟ ಅನ್ನುವಂತಹ ಹೊರ ವಾತಾವರಣನೂ ಇದೆ. ಈ ವರ್ಣಗೋಲ ಹಾಗೂ ಕರೋನಾ ಕಿರೀಟ ಇವೆರಡನ್ನು ಅಧ್ಯಯನ ಮಾಡೋದಕ್ಕೆ ಸೂರ್ಯಗ್ರಹಣ ಒಂದು ಪ್ರಶಸ್ತವಾದದ್ದು. ಅದೇ ರೀತಿ ಚಂದ್ರನ ಮೇಲ್ಮೈಯನ್ನು ಅದರ ಬಗ್ಗೆ ಕೆಲ ಮಟ್ಟಿಗೆ ಅಧ್ಯಯನ ಮಾಡೋದಕ್ಕೆ ಚಂದ್ರಗ್ರಹಣ ಬಹಳ ಪ್ರಶಸ್ತವಾದದ್ದು ಅಂತ ಹೇಳ್ತೀನಿ. ವಿಜ್ಞಾನ ಇದೊಂದು ನಾನು ಹೇಳಿದ್ದು ಮುಖ್ಯವಾದ್ದು, ಇದಲ್ಲದೆ ಅನೇಕ ವಿಷಯಗಳನ್ನ ವಿಜ್ಞಾನಿಗಳು ಖಂಡಿತ ಅಧ್ಯಯನ ಮಾಡ್ತಾರೆ ಗ್ರಹಣಗಳ ವೇಳೆಯಲ್ಲಿ.
ಸರ್, ಹಾಗಿದ್ರೆ ಇಲ್ಲಿವರೆಗೂ ನಾಸಾ ಅಥವಾ ಇಸ್ರೋದವರು ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ ಮಾಡಿರುವಂತಹ ಮಹತ್ವದ ಅಭ್ಯಾಸ ಯಾವ್ದಿದೆ ಅಂತ?
ನೋಡಿ, ಒಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಇಲ್ಲೇ ಒಂದು ಉಪಗ್ರಹ ಅಥವಾ ಅಂತರಿಕ್ಷ ನೌಕೆ ಮಾದರಿ ಕಾಣಿಸ್ತಾ ಇದೆ, ಆದಿತ್ಯ L1 ಅಥವಾ ಆದಿತ್ಯ L1 ಅನ್ನುವಂಥದ್ದು. ಇದು ಭಾರತದಲ್ಲೇ ನಿರ್ಮಾಣವಾಗಿ ಯೋಜಿಸಿ ರೂಪಿಸಿ ನಿರ್ಮಿಸಲ್ಪಟ್ಟು ಭಾರತದ PSLV ಇಂದಾನೆ ಉಡಾಯಿಸಲ್ಪಟ್ಟು ಇವಾಗ ಇದು ಭೂಮಿಯಿಂದ 15 ಲಕ್ಷ ಕಿಲೋಮೀಟರ್ ದೂರದಲ್ಲಿ ಇದ್ದುಕೊಂಡು ಸೂರ್ಯನನ್ನು ನಿರಂತರವಾಗಿ ಅಭ್ಯಸಿಸ್ತಾ ಇದೆ. ಇದರಲ್ಲಿರುವಂತಹ ಒಂದು ಉಪಕರಣ ಇಲ್ಲೇ ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಆಸ್ಟ್ರೋಫಿಸಿಕ್ಸ್, ಭಾರತೀಯ ಖಭೌತ ಮಂದಿರ ಅಂತ ಏನ್ ಹೇಳ್ತೀವಿ, ಇಲ್ಲೇ ಇದರ ಹತ್ರ ಹೊಸೂರು ರಸ್ತೆ ಹತ್ರ ಇದೆ ಕೋರಮಂಗಲದಲ್ಲಿ. ಅವರು ನಿರ್ಮಿಸಿರುವಂತಹ ಒಂದು ಸಾಧನ ಈ ಅಂತರಿಕ್ಷ ನೌಕೆನಲ್ಲಿರೋದು, ಅದು ಕೃತಕವಾಗಿ ಸೂರ್ಯನ ಗ್ರಹಣವನ್ನ ನಿರಂತರವಾಗಿ ಉಂಟು ಮಾಡಿ ತಾನು ಸೂರ್ಯನ ಒಳ ವಾತಾವರಣ, ಹೊರ ವಾತಾವರಣ, ಕರೋನಾ ಇವನ್ನೆಲ್ಲ ನಿರಂತರವಾಗಿ, ಅದರಲ್ಲೂ ಹೊರ ವಾತಾವರಣ, ಈ ಒಳ ವಾತಾವರಣ ಅಲ್ಲ, ಬರೀ ಹೊರ ವಾತಾವರಣವನ್ನ ಬಹಳ ನಿರಂತರವಾಗಿ ಅಧ್ಯಯನ ಮಾಡ್ತಾ ಇದೆ ನೋಡಿ ನಮ್ಮ ಭಾರತೀಯ. ಅದೇ ರೀತಿ ನಾಸಾ ಕೂಡ ಈ ತರ ಉಪಕರಣಗಳನ್ನ ಉಡಾಯಿಸಿದೆ. ಹೀಗಾಗಿ ನೀವು ಭೂಮಿ ಮೇಲಿಂದಾನೇ ಇವಾಗ ಸೂರ್ಯನ ಹೊರ ವಾತಾವರಣ ಕರೋನಾನ ಅಭ್ಯಸಿಸಬೇಕು ಅಂದ್ರೆ ನೀವು ಸೂರ್ಯಗ್ರಹಣಕ್ಕೆ ಕಾಯ್ಬೇಕು ಅಂತಿಲ್ಲ. ಕರೋನೋಗ್ರಾಫ್ ಅನ್ನುವಂತಹ ಒಂದು ಉಪಕರಣವನ್ನು ಉಪಗ್ರಹವೊಂದರಲ್ಲಿ ಅಳವಡಿಸುವ ಮೂಲಕ ನೀವು ಸೂರ್ಯನ ಪ್ರಭಾಗೋಲ ಏನಿದೆ ಅಥವಾ ಅದರಿಂದ ಬರುವಂತಹ ಬೆಳಕನ್ನ ಮರೆ ಮಾಡಿ ಸೂರ್ಯನ ಹೊರ ವಾತಾವರಣವಾದ ಕರೋನಾನ ಅಭ್ಯಸಿಸಬಹುದು ಕೃತಕ ವಿಧಾನದ ಮೂಲಕ.
ಈ ಸೂರ್ಯಗ್ರಹಣದ ಸಮಯದಲ್ಲಿ ತಾಪಮಾನ ಅಥವಾ ಹವಾಮಾನದಲ್ಲಿ ಏನಾದ್ರು ಬದಲಾವಣೆ ಆಗ್ತಾ ಇರುತ್ತಾ?
ಹವಾಮಾನ ತಾಪಮಾನ ಖಂಡಿತ ಕೆಲ ಮಟ್ಟಿಗೆ ತಾಪಮಾನ ಕಡಿಮೆ ಆಗೇ ಆಗತ್ತೆ. ಯಾಕಂದ್ರೆ ಸೂರ್ಯನ ಬೆಳಕು ಬರ್ತಿದ್ದಾಗ ಅದರ ಉಷ್ಣತೆ ಎಷ್ಟಿರುತ್ತೆ, ರಾತ್ರಿ ಹೊತ್ತಿಗೂ ಹಗಲ ಹೊತ್ತಿಗೂ ಉಷ್ಣತೆ ಕಡಿಮೆ ಜಾಸ್ತಿ ಆಗುತ್ತಲ್ವ, ಅದೇ ರೀತಿ ಕೆಲ ಮಟ್ಟಿಗೆ ಅದು ಯಾವ ಬಗೆಯ ಗ್ರಹಣ ಅನ್ನೋದನ್ನ ಅವಲಂಬಿಸಿ ಸೂರ್ಯಗ್ರಹಣದ ವೇಳೆಯಲ್ಲಿ ಕಡಿಮೆ ಆಗುತ್ತೆ ಕೆಲ ಮಟ್ಟಿಗೆ ಅಷ್ಟು.
ಈಗ ಗ್ರಹಣ ಟೈಮಲ್ಲಿ ಊಟ ಮಾಡಬಾರ್ದು, ಗರ್ಭಿಣಿ ಸ್ತ್ರೀಯರು ಆಚೆ ಬರಬಾರ್ದು, ಈ ಬಗ್ಗೆ ಎಲ್ಲ ಹೇಳ್ತಾರಲ್ಲ, ಅದು ಯಾಕೆ ಸರ್ ವೈಜ್ಞಾನಿಕವಾಗಿ ನೀವು ಕಾರಣ ಹೇಳೋದಾದ್ರೆ?
ನೀವು ನೋಡಿ, ಇಷ್ಟು ಹೊತ್ತು ನನಗೆ ವಿಜ್ಞಾನದ ಬಗ್ಗೆ ಪ್ರಶ್ನೆ ಕೇಳಿದ್ರಿ. ಖಂಡಿತ ಅದು ನನಗೆ ತಿಳಿದಿರುವಂತಹ ವಿಚಾರ ಕೆಲ ಮಟ್ಟಿಗೆ, ನಾನೆಲ್ಲ ತಿಳ್ಕೊಂಡಿದ್ದೀನಿ ಅಂತ ಹೇಳಲ್ಲ, ನನಗೆ ತಿಳಿದ ಮಟ್ಟಿಗೆ ವಿಜ್ಞಾನದ ದೃಷ್ಟಿಯಿಂದ ವಿವರಿಸಿದೆ. ಈ ಒಂದು ವಿಷಯಗಳ ಬಗ್ಗೆ ನನಗೆ ಹೆಚ್ಚಾಗಿ ಅರಿವಿಲ್ಲ. ಜೊತೆಗೆ ಅಲ್ಲ, ವೈಜ್ಞಾನಿಕವಾಗಿ ಅಂದ್ರೆ ಇದ್ರ ಬಗ್ಗೆ ನಾನು ಇದ್ರ ಬಗ್ಗೆ ಚಿಂತಿಸಬೇಕು ಅಂದ್ರೆ ಕೆಲ ಕಾಲ ನಾನು ವಿಜ್ಞಾನ ಅಂದ್ರೆ ಸೂರ್ಯನ ಹಾಗೂ ಚಂದ್ರನ ಹಾಗೂ ಭೂಮಿಯ ಬಗ್ಗೆ ಯೋಚಿಸೋದನ್ನು ಬಿಟ್ಟು ಇದ್ರ ಬಗ್ಗೆ ಗಮನವನ್ನು ಹರಿಸಬೇಕು.
ವೈಜ್ಞಾನಿಕವಾಗಿ ಏನಾದ್ರು ಕಾರಣ ಇದೆಯಾ ಅಂತ?
ಆ ಗಮನ ನಂದು ಹೋಗಿಲ್ಲ. ಅದರ ಬಗ್ಗೆ ಯಾರು ಹೆಚ್ಚಾಗಿ ತಿಳಿದಿದ್ದಾರೋ ಅದರ ಬಗ್ಗೆ ಅವ್ರನ್ನ ಕೇಳಿದ್ರೆ ಅವ್ರೇನ್ ಹೇಳ್ತಾರೆ ತಿಳ್ಕೊಳ್ಳಿ. ನನಗಂತೂ ಇದ್ರ ಬಗ್ಗೆ ಏನು ತಿಳಿದಿಲ್ಲ,
ಹಾಗಿದ್ರೆ ಅದೇ ಈ ಜ್ಯೋತಿಷ್ಯರು ಕೂಡ ರಾಶಿ ಬಗ್ಗೆ, ರಾಶಿ ಮೇಲೆ ಪ್ರಭಾವ ಬೀಳುತ್ತೆ ಅಂತಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಅದಕ್ಕೆ
ನನಗೆ ಗೊತ್ತೇ ಇಲ್ಲ ಅದು. ಯಾಕಂದ್ರೆ ನಾನು ಖಗೋಳಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ತಾವೇನಾದ್ರೂ ಪ್ರಶ್ನೆ ಕೇಳಿದ್ರೆ ಅಲ್ಪ ಸ್ವಲ್ಪ ನನಗೆ ತಿಳಿದ ಮಟ್ಟಿಗೆ ಪ್ರಾಮಾಣಿಕವಾಗಿ ಉತ್ತರಿಸ್ಬೋದೇನೋ. ತಾವು ಕೇಳ್ತಾ ಇರೋ ಬೇರೆ ಕ್ಷೇತ್ರಗಳ ಬಗ್ಗೆ ನನಗೆ ಪರಿಚಯವೇ ಇಲ್ಲ, ಪರಿಚಯವೇ ಇಲ್ಲದೆ ಇರುವಂತಹ ಪರಿಚಯ ಇಲ್ಲ. ಜೊತೆಗೆ ಇದ್ರ ಬಗ್ಗೆ ನನ್ನ ಆಸಕ್ತಿ ತಳೆದಿಲ್ಲ. ಯಾಕಂದ್ರೆ ನನ್ನ ಗಮನ ಎಲ್ಲ ಈ ವಿಜ್ಞಾನದ ಕಡೆಗೆ ಹರಿದಿದೆ, ಖಗೋಳ ವಿಜ್ಞಾನದ ಬಗ್ಗೆ, ಅಂತರಿಕ್ಷದ ಬಗ್ಗೆ. ಹಾಗಾಗಿ ಇದ್ರ ಬಗ್ಗೆ ನನಗೆ ಪರಿಣಿತಿ ಇಲ್ಲ. ಪರಿಣಿತಿ ಇಲ್ಲದೆ ನಾನು ಯಾವುದೇ ಉತ್ತರವನ್ನು ಕೊಡೋದು ಸಮಂಜಸ ಅಲ್ಲ ಅಂತ ನಂಗೆ ಅನ್ಸುತ್ತೆ.
ಸರಿ, ಓಕೆ. ಹೀಗಾಗಿದ್ರೆ ಗ್ರಹಣದ ನೋಡೋದಕ್ಕೆ ಸುರಕ್ಷಿತ ವಿಧಾನಗಳು ಯಾವ್ದಾದ್ರು, ಹೇಗೆ ನೋಡ್ಬಹುದು ಅಂತ?
ಸೂರ್ಯಗ್ರಹಣದ ವಿಚಾರದಲ್ಲಿ ನಾನು ಹೇಳಿದ್ನಲ್ಲ, ನೀವು ಸುರಕ್ಷಿತವಾಗಿ ನೋಡಬೇಕು ಅಂದ್ರೆ ಫಿಲ್ಟರ್ಸ್ ಅಂತ ಇರುತ್ತೆ, ಶೋಧಕಗಳು. ಅದನ್ನ ತಾರಾಲಯಗಳಲ್ಲಿ ಹಾಗೂ ವಿಜ್ಞಾನಿಗಳು ಅದನ್ನ ವಿತರಿಸ್ತಾರೆ ಸೂರ್ಯಗ್ರಹಣದ ವೇಳೆನಲ್ಲಿ. ಅದು ಕನ್ನಡಕ ತರ, ಕಪ್ಪು ಕನ್ನಡಕ ತರ ಕಾಣಿಸುತ್ತೆ. ಕಪ್ಪು ಕನ್ನಡಕ ಅಲ್ಲ, ಕಪ್ಪು ಕನ್ನಡಕ ತರ ಕಾಣಿಸುತ್ತೆ ಅಷ್ಟೇ ನಿಮಗೆ ನೋಡೋದಕ್ಕೆ. ಆದ್ರೆ ಇನ್ನೂ ಕಣ್ಣಿಗೆ ಅನೇಕ ಬಗೆಯ ರಕ್ಷಣೆಯನ್ನ ನೀಡುತ್ತೆ. ಅದರಲ್ಲಿ ಸೂರ್ಯಗ್ರಹಣವನ್ನ ನೀವು ನೋಡಬಹುದು. ಚಂದ್ರಗ್ರಹಣ ನೋಡೋದಕ್ಕೆ ಏನೂ ತೊಂದರೆ ಇಲ್ಲ. ನೀವು ಸೂರ್ಯಗ್ರಹಣದ ವಿಚಾರದಲ್ಲಿ ಫಿಲ್ಟರ್ಗಳನ್ನ ಯೂಸ್ ಮಾಡೇ ನೋಡಿ, ಆಯ್ತಾ? ಇಲ್ಲ ಇಲ್ಲ ಅಂದ್ರೆ ನೋಡಕ್ ಹೋಗ್ಕೂಡ್ದು ನೇರವಾಗಿ. ಅಥವಾ ಸೂರ್ಯನ ಬಿಂಬವನ್ನ ಒಂದು ಪರದೆಯ ಮೇಲೆ ಬೀಳುವಂತೆ ಮಾಡಿ, ಅಂದ್ರೆ ಪ್ರೊಜೆಕ್ಟ್ ಮಾಡಿ ಪರೋಕ್ಷವಾಗಿ ನೋಡ್ಬೋದು. ಆ ಕಡೆ ನೋಡಬಾರ್ದು. ಇದನ್ನು ಪ್ರೊಜೆಕ್ಟ್ ಮಾಡಿಬಿಟ್ಟು ಒಂದ್ ಕಡೆ ಬಿಂಬವನ್ನ, ಆ ಬಿಂಬವನ್ನು ನೋಡ್ಬೋದು. ನೇರವಾಗಿ ನೋಡ್ಕೊಡುದು ಸೂರ್ಯನ. ಹಿಂಗೆ ಈ ಕಡೆಯಿಂದ ಏನಾರು ಒಂದು ಹಿಡಿದ್ಬಿಟ್ಟು ಪ್ರೊಜೆಕ್ಟ್ ಮಾಡಿ, ಪಿನ್ ಆಲ್ ಕ್ಯಾಮ್ರಾ ಅಂತ ಹೇಳಿ ಅದನ್ನು ಪ್ರೊಜೆಕ್ಟ್ ಮಾಡಿ ಆ ಕಡೆ ನೋಡಿ. ಸೂರ್ಯ ಇರೋದು ಈ ಕಡೆ, ನೇರವಾಗಿ ನೋಡಬೇಡಿ ಸೂರ್ಯನ. ಸೂರ್ಯನ ನೇರವಾಗಿ ನೋಡ್ಕೊಡುದು. ಚಂದ್ರಗ್ರಹಣದ ಬಗ್ಗೆ ಏನು ತೊಂದರೆ ಇಲ್ಲ,
ಈಗ ಏನಂದ್ರೆ ಸೂರ್ಯಗ್ರಹಣ ಎಲ್ಲ ಕೆಲವ್ರು ಹೇಗ್ ನೋಡ್ತಾರೆ ಅಂದ್ರೆ ಈ ಎಕ್ಸ್ರೇ ಶೀಟ್ ಗಳಲ್ಲೆಲ್ಲ ಡೈರೆಕ್ಟ್ ಸೂರ್ಯನ್ ಹಿಡಿದು ನೋಡ್ತಾರೆ ಅದು.
ನೋಡ್ಕೂಡ್ದು. ಎಕ್ಸ್ರೇ ಇದ್ರಲ್ಲೆಲ್ಲ ನೋಡ್ಕೂಡ್ದು, ಯಾಕಂದ್ರೆ ಅದು ಎಲ್ಲಾ ಬಗೆಯ ಕಿರಣಗಳನ್ನು ತಡೆಯತ್ತೆ ಅನ್ನೋದಕ್ಕೆ ಗ್ಯಾರಂಟಿ ಇಲ್ಲ. ಹಾಗಾಗಿ ನೋಡಿ, ಇದೆಲ್ಲ ರಿಸ್ಕ್ ತಗೊಳ್ಳೋಂಥದ್ದು. ನಾನು ಅದನ್ನೂ ಹೇಳೋದಕ್ಕೆ ಬರೋದಿಲ್ಲ. ಯಾಕೆ ಈ ಬಗೆ ವಿಧಾನಗಳನ್ನೆಲ್ಲ ಬಳಸೋದು? ವಿಜ್ಞಾನಿಗಳು ಯಾವ ಬಗೆಯ ಒಂದು ಫಿಲ್ಟರ್ನ, ಶೋಧಕಗಳನ್ನ ಕೊಡ್ತಾರೋ ಅವುಗಳನ್ನ ಬಳಸಿಕೊಂಡು ತಾವು ವೀಕ್ಷಿಸಬಹುದು.
ಇದು ಈ ಸ್ಮೋಕ್ಡ್ ಗ್ಲಾಸ್ ಅಂತ ಹೇಳ್ತೀವಲ್ಲ, ಹೊಗೆ ಹಾಕಿರುವಂತಹ ಗಾಜು, ಎಕ್ಸ್ರೇ ಗಾಜು, ನನಗೆ ತಿಳಿದ ಮಟ್ಟಿಗೆ ಇದನ್ನ ಬಳಸಬೇಡಿ ಅಂತ ಅನೇಕ ವಿಜ್ಞಾನಿಗಳು ಹೇಳೋದನ್ನ ನಾನು ಕೇಳಿದ್ದೀನಿ. ಅದರ ಬದಲು ವಿಶೇಷವಾದ ವಿಜ್ಞಾನಿಗಳೇ ತಯಾರಿಸಿದಂತಹ ಅಥವಾ ತಯಾರಿಸುವುದಕ್ಕೆ ಅನುವಾದ ಫಿಲ್ಟರ್ಗಳನ್ನ ಬಳಸಿ ಸೂರ್ಯಗ್ರಹಣವನ್ನು, ಚಂದ್ರಗ್ರಹಣಕ್ಕೆ ಏನು ಬೇಕು?
ಸರ್, ಈ ಸೂರ್ಯಗ್ರಹಣದಿಂದ ಏನಾದ್ರೂ ಪರಿಣಾಮ ಆಗ್ತಾ ಇದೆಯಾ ಸರ್? ಪರಿಣಾಮ ಆಗೋದು ಅಂತ ಏನಾದ್ರೂ ಇದೆಯಾ?
ಪರಿಣಾಮ ಅಂದ್ರೆ ಏನು, ಈ ಸೂರ್ಯಗ್ರಹಣ ಏನು ಗಂಟೆಗಟ್ಟಲೆ ಆಗಲ್ಲ, ಏನಿಲ್ಲ. ಸಂಪೂರ್ಣ ಇಂದ ಆಗೋದೇ ವಿಸ್ತರಿಸಿರೋದೇ ಇಡೀ ಪ್ರಾರಂಭ ಆಗೋದ್ರಿಂದ ಮುಗಿಯೋ ತನಕ ಒಂದು ಕೆಲವೇ ಗಂಟೆಗಳ ಕಾಲ ಇದಿರೋದು. ಅದರಲ್ಲೂ ಈ ಖಗ್ರಾಸ ಅನ್ನೋದು ಒಂದು ಪ್ರದೇಶದ ಮೇಲೆ ಹಬ್ಬಬ್ಬ ಅಂದ್ರೆ 7.5 ನಿಮಿಷ. ಈ ಸಲ ಖಗ್ರಾಸ ಆಗ್ತಾನೆ ಇಲ್ಲ, ಇದು ಪಾರ್ಶ್ವ ಸೂರ್ಯಗ್ರಹಣ. ಹೀಗಾಗಿ ಏನಾಗತ್ತೆ ಅಂದ್ರೆ ಏನ್ ಹೇಳೋದು, ಏನು ಕೆಲ ಮಟ್ಟಿಗೆ ಎಲ್ಲಿ ಸಂಪೂರ್ಣ ಸೂರ್ಯಗ್ರಹಣ ಎಲ್ಲಾಗತ್ತೋ ಉಷ್ಣತೆಯಲ್ಲಿ ವ್ಯತ್ಯಾಸ ಆಗೇ ಆಗತ್ತೆ, ಬೆಳಕಿನಲ್ಲಿ ವ್ಯತ್ಯಾಸ ಆಗೇ ಆಗತ್ತೆ. ಹಕ್ಕಿಗಳು ಅದು ಇದು ಪ್ರಾಣಿಗಳೆಲ್ಲ ಭ್ರಮಿಸಿ ಕತ್ಲೆ ಆಗೋಗಿದೆ ಅಂತ ಆಗುತ್ತೆ. ಆಮೇಲೆ ಪುನಃ ಎಲ್ಲ ಒಂದು ಮೊದಲಿನಂತೆ ಆದ್ಮೇಲೆ ಎಲ್ಲ ಚಿಲಿಪಿಲಿ ಗುಡ್ತಾ ಸಂತೋಷದಿಂದ ಮತ್ತೆ ಮೇಲೇಳುತ್ತೆ. ಹಾಗ ಆದರೆ ಇದಕ್ಕೆ ಅಧ್ಯಯನಕ್ಕೆ ಜೀವಶಾಸ್ತ್ರದ ದೃಷ್ಟಿಯಿಂದನಾಗ್ಲಿ, ರಸಾಯನಶಾಸ್ತ್ರದ ದೃಷ್ಟಿಯಿಂದನಾಗ್ಲಿ, ಅಥವಾ ಭೌತಶಾಸ್ತ್ರದ ದೃಷ್ಟಿಯಿಂದನಾಗ್ಲಿ ಅನೇಕ ಬಗೆಯ ಅಧ್ಯಯನಗಳನ್ನ ವಿಜ್ಞಾನಿಗಳು ಕೈಗೊಳ್ತಾರೆ.
ಸರ್, ಇಲ್ಲಿ ಗೋಚರ ಆಗಲ್ಲ ಅಂದ್ರಿ, ಸೊ ತಾರಾಲಯದಲ್ಲಿ ಏನಾದ್ರೂ ವೀಕ್ಷಣೆಗೆ ಸಿದ್ಧತೆ ನಡೆದಿದ್ಯಾ ಅಥವಾ ಇದೆಯಾ ಇಲ್ವಾ ಅಂತ?
ತಾರಾಲಯದಲ್ಲಿ ಯಾಕೆ ನಮ್ಮ ಇಂಡಿಯಾಗೆ ಗೋಚರಿಸೋದೇ ಇಲ್ಲ ಅಂದ್ಮೇಲೆ ನಾವು ಎಲ್ಲಿಂದ ಏನ್ ಮಾಡೋಣ? ಅಲ್ಲಿ ಎಲ್ಲಿ ಗೋಚರಿಸ್ತಾ ಇದೆಯೋ ಅದನ್ನ ಕೆಲವು ವೆಬ್ಸೈಟ್ಗಳು ಹೆಂಗ್ ಗೋಚರಿಸ್ತಾ ಇದೆ ಅಂತ ಹಾಕತ್ವೆ ಅಷ್ಟೇ. ಹಾಗಾಗಿ ನಮ್ಮಲ್ಲಿ ಗೋಚರಿಸ್ತಿದ್ದ ಮೇಲೆ ಅದು ಎಲ್ಲೋ ಒಂದ್ ಕಡೆ ಅದು ದಕ್ಷಿಣಾರ್ಧ ಗೋಳದ ಕೊನೆಯಲ್ಲಿ ಗೋಚರಿಸಿದೆ ಅಂದಾಗ ಅದನ್ನ ಅಷ್ಟಾಗಿ ಚಿತ್ರಗಳು ಅಥವಾ ಇಂಟರ್ನೆಟ್ಗೆ ಹೋದ್ರೆ ಖಂಡಿತ ಅಂತರ್ಜಾಲದಲ್ಲಿ ಸಿಕ್ಕೇ ಸಿಗತ್ತೆ ಇದು. ಇದು ನಮ್ಮ ದೇಶದಲ್ಲಿ ಕಂಡಿದ್ದಾದ್ರೆ ಕಾಣೋದು, ಜೊತೆಗೆ ಬೇರೆ ಬೇರೆ ಹ್ಯಾಂಡ್ಲೈನಲ್ಲಿ ಇದ್ದಿದ್ದು, ಲಡಾಖ್ನಲ್ಲಿರುವಂತಹ ದೂರದರ್ಶಕ, ಅದನ್ನೆಲ್ಲ ನಾವು ಅದರ ಬಿಂಬಿಸಿದ್ವಿ ಅದನ್ನು. ಇಲ್ಲಿ ನಮಗೆ ಕಾಣೋದೇ ಇಲ್ವಲ್ಲ ಇದು. ಜೊತೆಗೆ ಇದು ಖಗ್ರಾಸನೂ ಅಲ್ಲ, ಇದು ಪಾರ್ಶ್ವ ಸೂರ್ಯ ಗ್ರಹಣ. ಹಾಗಾಗಿ ಯಾವುದೇ ಇಲ್ಲಿ ಯಾವ ಸಿದ್ಧತೆಗಳನ್ನು ಅಥವಾ ಯಾವುದೇ ಅರೇಂಜ್ಮೆಂಟ್ಸ್ನ ಅನುಕೂಲಗಳನ್ನ ಯಾವುದು ಒದಗಿಸುವಂತಹ ಒಂದು ಕಾರ್ಯಕ್ರಮ ಇನ್ನು ನಾವು ಯಾವುದು ಮಾಡ್ಕೊಂಡಿಲ್ಲ. ಯಾಕಂದ್ರೆ ಎಲ್ಲೂ ಅಷ್ಟೇ ಇದಿರೋದು ಕಮ್ಮಿ. ಎಲ್ಲೋ ಕೆಲವು ವೆಬ್ಸೈಟ್ಗಳಲ್ಲಿ ಅದನ್ನ ಹಂಗೆ ಅದನ್ನ ಇಂಟರ್ನೆಟ್ ಮೂಲಕ ಪ್ರಸಾರ ಮಾಡ್ತಾರೆ.
Thank you sir, ಸಾಕಷ್ಟು ಮಾಹಿತಿಯನ್ನು ಕೊಟ್ಟರೆ thank you.
Thank you.
S, ಇದಾಗಿತ್ತು ನೆಹರು ತಾರಾಲಯದ ನಿರ್ದೇಶಕರಾದ ಗುರುಪ್ರಸಾದ್ ಅವರು ನೀಡಿದಂತಹ ಮಾಹಿತಿ. ಕ್ಯಾಮ್ರಾ ಪರ್ಸನ್ ರೂಪೇಶ್ ಜೊತೆ ಧನುಶ್ರೀ, Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.